ಆತ್ಮೀಯ TET ಪರೀಕ್ಷೆಯನ್ನು ಬರೆಯುತ್ತಿರುವ ಭಾವಿ ಶಿಕ್ಷಕರಿಗೆ Tejas science and maths ಕ್ಲಾಸಸ್ಗೆ ಸ್ವಾಗತವನ್ನು ಕೋರುತ್ತಾ, ಇಂದಿನ ಈ ಒಂದು ವಿಡಿಯೋದಲ್ಲಿ ಕಾರ್ಬನ್ ಮತ್ತು ಅದರ ಸಂಯುಕ್ತಗಳು ಈ ಒಂದು ಪಾಠದ ಮೇಲೆ ಕೇಳ್ತಕ್ಕಂಥ ಬಹುಮುಖ್ಯ ಪ್ರಶ್ನೆಗಳನ್ನು ತಿಳಿದುಕೊಳ್ಳೋಣ. ಅದರಲ್ಲಿ ಮೊದಲನೇ ಪ್ರಶ್ನೆ, ಇಥೇನ್ನ ಅಣುಸೂತ್ರ C2H6. ಇಥೇನ್ನ ಅಣುಸೂತ್ರ C2H6. ಇದರಲ್ಲಿರುವುದು ಎ, ಆಪ್ಷನ್ಸ್ ಎ 6 ಕೋವೆಲೆಂಟ್ ಬಂಧಗಳು, ಆಪ್ಷನ್ಸ್ ಬಿ 7 ಕೋವೆಲೆಂಟ್ ಬಂಧಗಳು, ಆಮ್ಯಾಗ ಆಪ್ಷನ್ಸ್ ಡಿ 8 ಕೋವೆಲೆಂಟ್ ಬಂಧಗಳು, ಆಪ್ಷನ್ಸ್ ಡಿ 9 ಕೋವೆಲೆಂಟ್ ಬಂಧಗಳು. ಇದೇನದ ಅಂತಂದ್ರೆ ಇಥೇನ್ನ ಅಣುಸೂತ್ರ, ಇದರಲ್ಲಿರ್ತಕ್ಕಂಥ ಬಂಧಗಳ ಸಂಖ್ಯೆ ಎಷ್ಟು ಅಂತ ಹೇಳಿ ಏನದ ಅಂತಾರೆ ಕೇಳಿಂದದ. ಈಗ ಬಂಧಗಳ ಸಂಖ್ಯೆಯನ್ನ ಕಂಡುಹಿಡಿಬೇಕಂತಂದ್ರೆ ಇದಕ್ಕೆ ಏನ್ ಮಾಡ್ಬೇಕಂದ್ರೆ ರಚನಾ ವಿನ್ಯಾಸ ಮಾಡ್ಬೇಕು. ರಚನಾ ವಿನ್ಯಾಸ ಅಂತಂದ್ರೆ ಈಗ C2H6, C ಎಷ್ಟು? 2, 1 2, H ಎಷ್ಟು? 6, 1 2 3 4 5 6. ಇದಕ್ಕೆ ಏನದಂತ ರಚನಾ ವಿನ್ಯಾಸ ಅಂತ ಹೇಳಿ ಕರಿತೀವಿ. ಈ ರಚನಾ ವಿನ್ಯಾಸವನ್ನು ಮಾಡಿ ಇದರಲ್ಲಿರ್ತಕ್ಕಂಥ ಪ್ರತಿ ಇದು ಏಕಬಂಧ, ಇದು ಒಂದು ಗೆರೆ ಅಂದ್ರೆ ಏಕಬಂಧ, ಎರಡು ಗೆರೆ ಅಂದ್ರೆ ದ್ವಿಬಂಧ, ಮೂರು ಗೆರೆ ಅಂತಂದ್ರೆ ತ್ರಿಬಂಧ ಅಂತ ಹೇಳಿ ಕರಿತೀವಿ. ಅದಕ್ಕೆ ಇದು ಎಷ್ಟು ಏಕಬಂಧಗಳವ ಅಷ್ಟೆಲ್ಲ ಎಣಿಸ್ಕೋಬೇಕು. ಅದೇನದ ಅಂತಾರೆ ಬಂಧಗಳ ಸಂಖ್ಯೆ. ಎಷ್ಟು ಗೆರೆಗಳು ಇರ್ತವ ಅದೇ ಬಂಧಗಳ ಸಂಖ್ಯೆ. 1 2 3 4 5 6 7 ಅಂದ್ರೆ 7 ಏನದ ಅಂತಾರ ಬಂಧಗಳು. ಅದರಲ್ಲಿ ಸರಿಯಾಗಿರ್ತಕ್ಕಂಥ ಉತ್ತರ ಏನದ ಅಂತಾರ ಬಿ, 7 ಕೋವೆಲೆಂಟ್ ಬಂಧಗಳು. 7 ಕೋವೆಲೆಂಟ್ ಬಂಧಗಳು. ಯಾವುದೇ ಏನದ ಅಂತಾರ ನಿಮ್ಗೆ ಸೂತ್ರವನ್ನು ಕೊಡಬಹುದು, ಇಲ್ಲ ಅಂತಾರೆ ಹೆಸರನ್ನು ಕೊಟ್ಟು ಏನದ ಅಂತಾರ ಬಂಧಗಳ ಸಂಖ್ಯೆನ ಕೇಳಬಹುದು, ಇಲ್ಲಾಂದ್ರೆ ಈ ರೀತಿ ಸೂತ್ರವನ್ನ ಕೊಟ್ಟು ಕೇಳಬಹುದು. ಸೂತ್ರ ಕೊಟ್ಟಾಗನು ಕೂಡ ಇದೇ ಮಾಡಬೇಕು ಮತ್ತು ಹೆಸರನ್ನ ಕೊಟ್ಟು ಬಂಧಗಳ ಸಂಖ್ಯೆಯನ್ನ ಕೇಳಿದಾಗ ಕೂಡ ಇದೇ ರೀತಿ ಮಾಡಿ ಏನದ ಅಂತಾರ ಆ ಒಂದು ಬಂಧಗಳ ಸಂಖ್ಯೆಯನ್ನ ಕಂಡುಹಿಡಿಬೇಕು. ನೆಕ್ಸ್ಟ್ ಎರಡನೇದು, ಬ್ಯೂಟೆನೋನ್ 4 ಕಾರ್ಬನ್ ಪರಮಾಣುಗಳು ಹೊಂದಿರುವ ಸಂಯುಕ್ತವಾಗಿದ್ದು ಇದರಲ್ಲಿನ ಕ್ರಿಯಾಗುಂಪುವೆಂದರೆ? ಬ್ಯೂಟೆನೋನ್ ಇದೇನದ ಅಂತಾರೆ 4 ಕಾರ್ಬನ್ ಪರಮಾಣುಗಳನ್ನು ಹೊಂದಿರತಕ್ಕಂಥ ಒಂದು ಸಂಯುಕ್ತವಾಗಿದ್ದು, ಹಾಗಾದ್ರೆ ಇದರಲ್ಲಿರ್ತಕ್ಕಂಥ ಕ್ರಿಯಾಗುಂಪು ಎ ಯಾವ್ದಂತಾರೆ ಕಾರ್ಬಾಕ್ಸಿಲಿಕ್ ಆಮ್ಲ, ಬಿ ಅಲ್ಡಿಹೈಡು, ಸಿ ಕೀಟೋನು ಮತ್ತು ಡಿ ಆಲ್ಕೋಹಾಲ್. ಯಾವಾಗ ಏನದ ಅಂತಾರ ಬ್ಯೂಟೆನೋನ್. ಬ್ಯೂಟೆನೋನ್ ಅಂತಂದ್ರ ಇದು ಏನದ ಅಂತಾರ ಕೀಟೋನ್ನ ಕ್ರಿಯಾ ಗುಂಪನ್ನು ಹೊಂದಿರತಕ್ಕಂಥದ್ದು. ನೋನ್ ಅಂತಾರ ಲಾಸ್ಟಿಗೆ ಏನದ ಅಂತಾರ CO ಕ್ರಿಯಾ ಗುಂಪು ಬರ್ತದೆ. ಕಾರ್ಬಾಕ್ಸಿಲಿಕ್ ಆಮ್ಲ ಅಂತಾರ COOH ಕ್ರಿಯಾ ಗುಂಪು ಬರ್ತದೆ. ಅಲ್ಡಿಹೈಡ್ ಅಂತಾರ CHO ಕ್ರಿಯಾ ಗುಂಪು ಬರ್ತದೆ. ಕೀಟೋನ್ ಅಂತಾರ CO ಬರ್ತದೆ ಮತ್ತು ಆಲ್ಕೋಹಾಲ್ ಅಂತಾರ OH ಕ್ರಿಯಾ ಗುಂಪು ಬರ್ತದೆ. ಅದಕ್ಕೆ ಏನದ ಅಂತಾರ ನೋನ್. ಇದು ಏನದ ಅಂತಾರ ಕಾರ್ಬಾಕ್ಸಿಲಿಕ್ ಆಮ್ಲ ಅಂತಾರ ನೋಯಿಕ್ ಆಮ್ಲ, ಲಾಸ್ಟಿಗೆ ಏನದ ಅಂತಾರ ನೋಯಿಕ್ ಆಮ್ಲ ಬರ್ತದ. ಮತ್ತು ಅಲ್ಡಿಹೈಡ್ ಇದೇನದ ಅಂತಾರ ನ್ಯಾಲ್ ಬರ್ತದ. ಮತ್ತು ಕೀಟೋನ್ ಅಂತಾರ ಲಾಸ್ಟಿಗೆ ನೋನ್ ಬರ್ತದ. ಆಲ್ಕೋಹಾಲ್ ಅಂತಾರ ನಾಲ್ ಬರ್ತದ. ಈ ರೀತಿ ಏನದ ಅಂತಾರ ಲಾಸ್ಟಿಗೆ ನೋನ್ ಅದ. ಆ ನೋನ್ ಇದ್ದಾಗ ಬ್ಯೂಟೆನೋನ್ ಅಂತಾರ. ಅದು ಯಾವ್ದು ಕ್ರಿಯಾ ಗುಂಪು ಅಂತಂದ್ರ ಕೀಟೋನ್, CO ಕ್ರಿಯಾ ಗುಂಪನ್ನ ಹೊಂದಿರತಕ್ಕಂಥದ್ದು. ನೆಕ್ಸ್ಟ್ ಸರಿಯಾಗಿರ್ತಕ್ಕಂಥ ಉತ್ತರ ಏನದ ಅಂತಾರೆ ಇದು ಸಿ, ಕೀಟೋನು. ನೆಕ್ಸ್ಟ್ ಏನದ ಅಂತಾರೆ ಮೂರನೇ ಪ್ರಶ್ನೆ, ಅಡಿಗೆ ಮಾಡುವಾಗ ಪಾತ್ರೆ ತಳ ಹೊರ ಮೇಲ್ಮೈ ಕಪ್ಪಾಗಿದ್ದರೆ ಇದರ ಅರ್ಥವೇನು? ಯಾವಾಗ ಏನದ ಅಂತಾರೆ ಅಡುಗೆಯನ್ನ ಮಾಡ್ತೀವಿ, ಯಾವಾಗ ಏನದ ಅಂತ LPG gas stove ಮೇಲೆ ಏನದ ಅಂತಾರೆ ಅಡುಗೆನ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಆ ಪಾತ್ರೆ ತಳಭಾಗ, ಇದರ ಮೇಲ್ಭಾಗದಲ್ಲಿ ಇಟ್ಟಿರ್ತಕ್ಕಂಥ ಆ ಒಂದು ಪಾತ್ರೆ ತಳಭಾಗವು ಅದು ಕಪ್ಪಾಗಿದ್ರೆ, ಕಪ್ಪು ಬಣ್ಣಕ್ಕೆ ಏನದ ಅಂತಾರೆ ಪರಿವರ್ತನೆ ಆಗ್ತದೆ. ಆ ಕಪ್ಪಾಗಿದ್ದರೆ ಅದರ ಅರ್ಥವೇನು ಅಂತೇಳಿ ಪ್ರಶ್ನೆ. ಅದರ ಅರ್ಥ ಏನದ ಅಂತಾರೆ ಆಪ್ಷನ್ಸ್ ಅನ್ನ ಕೊಟ್ಟಿರ್ತಕ್ಕಂಥ ಎ, ಆಹಾರವು ಸಂಪೂರ್ಣವಾಗಿ ಬೆಂದಿಲ್ಲ, ಇಂಧನವು ಸಂಪೂರ್ಣವಾಗಿ ದಹನ ಹೊಂದುತ್ತಿಲ್ಲ, ಇಂಧನವು ಒದ್ದೆಯಾಗಿದೆ, ಇಂಧನವು ಸಂಪೂರ್ಣವಾಗಿ ದಹಿಸುತ್ತಿದೆ. ಅದಕ್ಕೇನದ ಅಂತಾರೆ ಸರಿಯಾಗಿರ್ತಕ್ಕಂಥ ಉತ್ತರ ಇಂಧನವು ಸಂಪೂರ್ಣವಾಗಿ ದಹನ ಹೊಂದುತ್ತಿಲ್ಲ. ಯಾವಾಗ ಇಂಧನ ಅಪೂರ್ಣ ದಹನದಿಂದ ಅದು ಉರಿತದ, ಅವಾಗ ಏನದ ಅಂತಾರ ಕಪ್ಪು ಮಸಿಯನ್ನ ಉತ್ಪತ್ತಿ ಮಾಡ್ತದ. ಆದ್ದರಿಂದ ಈ ಪಾತ್ರೆ ತಳಭಾಗವು ಕಪ್ಪಾಗುತ್ತದೆ. ಅದು ಯಾಕಂತಂದ್ರ ಈ ಒಂದು ಸ್ಟೋವ್ ಏನದ ಅಂತಾರ ಬರ್ನರ್ ಏನಿರ್ತಾವ, ಆ ಒಂದು ಬರ್ನರ್ನ ರಂಧ್ರಗಳು ಏನದ ಅಂತಾರ ಮುಚ್ಚಿಕೊಂಡಿದ್ದಿರ್ತಾವ. ಮುಚ್ಚಿದಾಗ ಅವಾಗ ಆ ಒಂದು ಇಂಧನಕ್ಕೆ ಸರಿಯಾಗಿ ಏನದ ಅಂತಾರ ಆಕ್ಸಿಜನ್ ದೊರೆಯೋದಿಲ್ಲ. ಆ ಆಕ್ಸಿಜನ್ ದೊರೆಯೋದಿಲ್ಲ. ಆದ್ದರಿಂದ ಅದು ಏನದ ಅಂತಾರೆ ಅಪೂರ್ಣ ದಹನದಿಂದ ಉರಿತದ. ಆದ್ದರಿಂದ ಕಪ್ಪು ಮಸಿಯನ್ನು ಉಂಟು ಮಾಡ್ತದ. ಆ ಪಾತ್ರೆಗಳು ಏನದ ಅಂತಾರ ಕಪ್ಪಾಗುತ್ತವೆ. ಯಾವಾಗ ಏನದ ಅಂತಾರ ಪೂರ್ಣ ದಹನದಿಂದ ಉರಿತದ, ಅವಾಗ ಏನದ ಅಂತಾರ ಅದು ನೀಲಿ ಜ್ವಾಲೆಯಿಂದ ಏನದ ಅಂತ ಉರಿತದ. ಅವಾಗ ಏನದ ಅಂತ ಯಾವುದೇ ಕಪ್ಪು ಮಸಿ ಏನದ ಅಂತಾರ ಉಂಟಾಗುವುದಿಲ್ಲ. ನೆಕ್ಸ್ಟ್ ಏನದ ಅಂತಾರ ಪ್ರಶ್ನೆ, ಇಥನೋಯಿಕ್ ಆಮ್ಲ ಮತ್ತು ಬ್ಯೂಟನೋಯಿಕ್ ಆಮ್ಲಗಳ ಸೂತ್ರಗಳ ನಡುವಿನ ವ್ಯತ್ಯಾಸ. ಯಾವಾಗ ಏನದ ಅಂತಾರೆ ಇಥನೋಯಿಕ್ ಆಮ್ಲ ಮತ್ತು ಬ್ಯೂಟನೋಯಿಕ್ ಆಮ್ಲ ಸೂತ್ರಗಳ ನಡುವಿನ ವ್ಯತ್ಯಾಸ. ಯಾವಾಗ ಏನದ ಅಂತಾರೆ ಇದು CHA, B ಏನದ ಅಂತಾರ CH2, C ಏನದ ಅಂತಾರ C2H2, D ಏನದ ಅಂತಾರೆ C2H4. ಅದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ ಏನದ ಅಂತಾರೆ C2H4 ಏನದ ಅಂತಾರೆ ಸರಿಯಾಗಿರ್ತಕ್ಕಂಥ ಉತ್ತರ. ನೆಕ್ಸ್ಟ್ ಏನದ ಅಂತಾರೆ ಕಾರ್ಬನ್ ಯಾವುದೇ ಬಹುರೂಪ ಸಂಪೂರ್ಣ ದಹನಕ್ಕೆ ಒಳಪಟ್ಟಾಗ ಉತ್ಪತ್ತಿಯಾಗುವ ವಸ್ತು. ಕಾರ್ಬನ್ ಸಂಪೂರ್ಣ ದಹನಕ್ಕೆ ಒಳಪಟ್ಟಾಗ ಉತ್ಪತ್ತಿ ಆಗ್ತಕ್ಕಂಥ ವಸ್ತು A options carbon dioxide plus ನೀರು, ಬಿ ಆಪ್ಷನ್ಸ್ ಏನದ ಅಂತಾರೆ ಕಾರ್ಬನ್ ಮೊನಾಕ್ಸೈಡ್ ಮತ್ತು ಕಾರ್ಬನ್ ಡೈಆಕ್ಸೈಡು, ಸಿ ಅನ್ನೋದಂತಂದ್ರೆ ಕಾರ್ಬನ್ ಡೈಆಕ್ಸೈಡು ಮತ್ತು ಡಿ ಅನ್ನೋದಂತಾರೆ ಕಾರ್ಬನ್ ಮೊನಾಕ್ಸೈಡ್. ಯಾವಾಗ ಏನದ ಅಂತಾರೆ ಕಾರ್ಬನಿನ ಯಾವುದೇ ಬಹುರೂಪ, ಕೋಕು, ಕಲ್ಲಿದ್ದಲು, ಇದ್ದಿಲು ಅಥವಾ ಯಾವುದೇ ಏನದ ಅಂತಾರೆ ಕಾರ್ಬನಿನ ಬಹುರೂಪ ಇರ್ಬೋದು, ಅದನ್ನು ಉರಿಸಿದಾಗ ಉತ್ಪತ್ತಿಯಾಗುವ ವಸ್ತು ಅದು ಯಾವ್ದು ಅಂತಾರೆ ಕಾರ್ಬನ್ ಡೈಆಕ್ಸೈಡ್ ಮತ್ತು ನೀರಿನದಂತ ಉತ್ಪತ್ತಿ ಆಗ್ತದೆ. ನೆಕ್ಸ್ಟ್ ಪ್ರಶ್ನೆ ಏನದಂತಂದ್ರೆ ಎಣ್ಣೆಗಳ ಹೈಡ್ರೋಜನೀಕರಣದಲ್ಲಿ ಬಳಕೆಯಾಗುವ ಕ್ರಿಯಾವರ್ಧಕಗಳೆಂದರೆ, ಅಂದ್ರೆ ಎಣ್ಣೆಗಳ ಹೈಡ್ರೋಜನೀಕರಣದಲ್ಲಿ ಯಾವ ಕ್ರಿಯಾವರ್ಧಕಗಳನ್ನು ಬಳಸಲಾಗುತ್ತದೆ? ಅದು ಏನದ ಅಂತಾರೆ ನಿಕ್ಕಲು ಮತ್ತು ಪೆಲೇಡಿಯಂ. ಈ ಒಂದು ಕ್ರಿಯಾವರ್ಧಕಗಳನ್ನು ಅದೇನದ ಅಂತಾರೆ ಹೈಡ್ರೋಜನೀಕರಣ ಕ್ರಿಯೆಯಲ್ಲಿ ಏನದ ಅಂತಾರೆ ಬಳಸಲಾಗ್ತದೆ. ನೆಕ್ಸ್ಟ್, ಮೀಥೇನ್ ಅಣುವಿನಲ್ಲಿ ಹಂಚಿಕೆಯಾದ ಒಟ್ಟು ಎಲೆಕ್ಟ್ರಾನ್ಗಳ ಸಂಖ್ಯೆ. ಮೀಥೇನ್ ಅಣುವಿನಲ್ಲಿ, ಮೀಥೇನ್ ನಿಮಗೆ ಏನದ ಅಂತ ಹೆಸರನ್ನ ಕೊಟ್ಟಿಂದದ, ಮೀಥೇನ್ ಅಂತ ಹೇಳಿ ಹೆಸರನ್ನ ಕೊಟ್ಟಿಂದದ. ಇದರಲ್ಲಿ ಇರ್ತಕ್ಕಂಥ ಬಂಧಗಳ ಎಲೆಕ್ಟ್ರಾನ್, ಒಟ್ಟು ಎಲೆಕ್ಟ್ರಾನ್ಗಳ ಸಂಖ್ಯೆ ಎ 4, ಬಿ 2, ಸಿ 8 ಮತ್ತು ಡಿ 10. ಇದು ನಿಮಗೆ ಏನದ ಅಂತಾರ ಸೂತ್ರ ಕೊಟ್ಟಿಲ್ಲ, ಹೆಸರನ್ನ ಕೊಟ್ಟಿಂದದ. ಈಗ ಇದರಲ್ಲಿ ಇರ್ತಕ್ಕಂಥ ಎಲೆಕ್ಟ್ರಾನ್ಗಳ ಸಂಖ್ಯೆಯನ್ನ ಕಂಡುಹಿಡಿಬೇಕು. ಎಲೆಕ್ಟ್ರಾನ್ಗಳ ಸಂಖ್ಯೆಯನ್ನ ಕಂಡುಹಿಡಿಬೇಕಂದ್ರೆ ಮೀಥೇನ್ ಅಣುಸೂತ್ರ ಅದೇನದ ಅಂತಾರ CH4. CH4 ಏನದ ಅಂತಾರೆ ಮೀಥೇನ್ ಅಣುಸೂತ್ರ. ಈಗ ಅದು ಮೀಥೇನ್ ಏನ್ ಮಾಡ್ಬೇಕಂದ್ರೆ ರಚನಾ ವಿನ್ಯಾಸ ಮಾಡ್ಬೇಕು. ರಚನಾ ವಿನ್ಯಾಸ ಅಂತಂದ್ರ ಸಿ ಎಷ್ಟದ 1, ಹೈಡ್ರೋಜನ್ ಎಷ್ಟು 4, 1 2 3 4 ಏನದಂತ ಹೈಡ್ರೋಜನ್. ಈಗ ಇದರಲ್ಲಿ ಕೇಳಿರ್ತಕ್ಕಂಥ ಏನದ ಅಂತಾರೆ ಒಟ್ಟು ಎಲೆಕ್ಟ್ರಾನ್ಗಳ ಸಂಖ್ಯೆ, ಅಂದ್ರೆ ಇಥೇನ್ದಲ್ಲಿರ್ತಕ್ಕಂಥ ಎಲೆಕ್ಟ್ರಾನ್ಗಳ ಸಂಖ್ಯೆ. ಇದು ಒಂದು ಗೆರೆ ಅಂತಂದ್ರ 2 ಚುಕ್ಕೆ, ಮತ್ತೊಂದು ಗೆರೆ ಅಂತಂದ್ರ 2 ಚುಕ್ಕೆ, ಮತ್ತೊಂದು ಗೆರೆ ಅಂತಂದ್ರ 2 ಚುಕ್ಕೆ, ಮತ್ತೊಂದು ಗೆರೆ ಅಂತಂದ್ರೆ 2 ಚುಕ್ಕೆ. ಈ ಗೆರೆಗೆ ಏನ್ ಕರಿತೀವಿ ಅಂದ್ರೆ ಏಕಬಂಧ. 2 ಗೆರೆಗಳಿದ್ದಾಗ ದ್ವಿಬಂಧ, 3 ಗೆರೆಗಳಿದ್ದಾಗ ತ್ರಿಬಂಧ ಅಂತ ಕರಿತೀವಿ. ಇಲ್ಲಿ ಏನಂದ್ರೆ ಒಂದೇ ಗೆರೆ ಅದ, ಆದ್ದರಿಂದ ಒಂದು ಗೆರೆ ಅಂತಂದ್ರೆ 2 ಚುಕ್ಕೆಗಳು. ಅದಕ್ಕೆ ಇವೆರಡು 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 ಪ್ಲಸ್ ಮಾಡ್ಬೇಕು. ಎಷ್ಟದು 8 ಏನದ ಅಂತಾರೆ ಚುಕ್ಕೆಗಳು. ಆದ್ದರಿಂದ ಸರಿಯಾಗಿರ್ತಕ್ಕಂಥ ಉತ್ತರ ಏನದ ಅಂತಾರೆ ಡಿ 8 ಏನದ ಅಂತಾರೆ ಎಲೆಕ್ಟ್ರಾನ್ಗಳನ್ನ ಹೊಂದಿರತಕ್ಕಂಥದ್ದು. ಇಲ್ಲಿ ಎಲೆಕ್ಟ್ರಾನ್ಗಳನ್ನ ಕೇಳಿರ್ತಕ್ಕಂಥದ್ದು ಅಥವಾ ಇದೇ ಹೆಸರನ್ನ ಕೊಟ್ಟು ಬಂಧಗಳ ಸಂಖ್ಯೆ ಕೇಳ್ಬೋದು. ಬಂಧಗಳ ಸಂಖ್ಯೆ ಅಂತಂದ್ರೆ ಸಿ 1, ಎಚ್ ಎಷ್ಟು 4, 1 2 3 4. ಅಂದ್ರೆ ಬಂಧಗಳು ಇವು ಗೆರೆಗಳನ್ನ ಎಣಿಸ್ಕೋಬೇಕು, 1 2 3 4. ಆದ್ದರಿಂದ ಒಟ್ಟು ಬಂಧಗಳು ಎಷ್ಟು ಅಂತಂದ್ರೆ 4. ಅದರಲ್ಲಿ ಮಿಥೇನ್ದಲ್ಲಿರ್ತಕ್ಕಂಥ ಬಂಧಗಳ ಸಂಖ್ಯೆ. ಎಲೆಕ್ಟ್ರಾನ್ಗಳ ಸಂಖ್ಯೆಯನ್ನು ಕೇಳಿದಾಗ ಈ ರೀತಿ ಮಾಡಬೇಕು, ಬಂಧಗಳ ಸಂಖ್ಯೆಯನ್ನು ಕೇಳಿದಾಗ ಈ ರೀತಿ ಅನ್ನೋದಂತ ಅದನ್ನ ಮಾಡಿ ಬಂಧಗಳ ಸಂಖ್ಯೆ ಮತ್ತು ಎಲೆಕ್ಟ್ರಾನ್ಗಳ ಸಂಖ್ಯೆಯನ್ನ ಕಂಡುಹಿಡಿಬೇಕು.
ನೆಕ್ಸ್ಟ್, ಕಾರ್ಬನ್ ಸರಪಳಿಯಲ್ಲಿ ಅಂತ್ಯದಲ್ಲಿ ಕ್ರಿಯಾ ಗುಂಪನ್ನು ಹೊಂದಿರುವ ಸಂಯುಕ್ತ ಅಣುಸೂತ್ರ C4H8O. ಹಾಗಾದರೆ ಅದು ಯಾವಾಗ ಏನದ ಅಂತಾರೆ, ಕಾರ್ಬನ್ ಸರಪಳಿಯ ಅಂತ್ಯದಲ್ಲಿ ಕ್ರಿಯಾ ಗುಂಪನ್ನು ಹೊಂದಿರುವ ಸಂಯುಕ್ತದ ಅಣುಸೂತ್ರ C4H8O. ಇಷ್ಟೇನದ ಅಂತಾರೆ ಆ ಒಂದು ಅಣುಸೂತ್ರವನ್ನು ಕೊಟ್ಟಿರ್ತಕ್ಕಂಥದ್ದು. ಹಾಗಾದರೆ ಅದು ಎ ಆಲ್ಕೋಹಾಲು, ಬಿ ಕಾರ್ಬಾಕ್ಸಿಲಿಕ್ ಆಮ್ಲ, ಸಿ ಕೀಟೋನು ಮತ್ತು ಡಿ ಅಲ್ಡಿಹೈಡ್. ಈ ರೀತಿ ಏನದ ಅಂತ ಕೊಟ್ಟಿಂದದ, ಅಲ್ಡಿಹೈಡ್ ಅಂತ ಹೇಳಿ ಕೊಟ್ಟಿಂದದ. ಅವಾಗ ಏನದ ಅಂತಾರೆ, ಲಾಸ್ಟಿಗೆ ಕ್ರಿಯಾ ಗುಂಪು ಏನದ ಅಂತ ಓ ಅದ. ಓ ಅದ ಅಂತಂದ್ರೆ ಆ ಒಂದು ಕ್ರಿಯಾ ಗುಂಪು ಯಾವ್ದು ಅಂತ ಹೇಳಿ ಕೇಳಿಂದದ. ಅವಾಗ ಏನ್ ಮಾಡ್ಬೇಕಂದ್ರೆ ಈಗ C4 1 2 3 4, H ಎಷ್ಟು? 8, 1 2 3. ಈಗ ಕೀಟೋನ್ ಕ್ರಿಯಾ ಗುಂಪು ಏನದ ಅಂತಂದ್ರೆ ಓ ಅದ. ಅದು ಓ ಏನದ ಅಂತ ಎಲ್ಲಿ ಬರ್ತಂದ್ರೆ ಸೆಂಟರ್ದ ಈ ಕಡೆ ಒಂದು ಸಿ, ಈ ಕಡೆ ಒಂದು ಸಿ ಇರಬೇಕು. ಅದು ಸೆಂಟರ್ ಬರ್ತದ. ಪ್ರತಿ ಕಾರ್ಬನ್ ಸುತ್ತ 4 ಬಂಧಗಳು ಇರಬೇಕು. ಅದಕ್ಕೆ ಏನದ ಅಂತ 1 2 3 4 5 6 7 8 ಹೈಡ್ರೋಜನ್ ಅದು. ಅದಕ್ಕೆ ಏನದ ಅಂತ ಲಾಸ್ಟಿಗೆ ಏನಂತ ಓ ಅದ. ಓ ಇರೋದ್ರಿಂದ ಅದು ಕ್ರಿಯಾ ಗುಂಪು ಯಾವ್ದ್ರದ್ದು ಅಂತಾರೆ ಕೀಟೋನ್. ಕೀಟೋನ್ ಏನದ ಅಂತಾರೆ ಕ್ರಿಯಾ ಗುಂಪನ್ನು ಹೊಂದಿರತಕ್ಕಂಥದ್ದು ಓ. ಈಗ ಇದು ಅಲ್ಡಿಹೈಡ್ ಅದ ಅಂತಾರೆ CHO ಬರ್ತದ. ಆಮ್ಯಾಗ ಕಾರ್ಬಾಕ್ಸಿಲಿಕ್ ಆಮ್ಲ ಅಂದ್ರೆ COH ಬರ್ತದ. ಆಲ್ಕೋಹಾಲ್ ಅಂದ್ರೆ OH ಬರ್ತದ. ಅದಕ್ಕೆ ಏನದ ಅಂತ ಲಾಸ್ಟಿಗೆ ಕ್ರಿಯಾ ಗುಂಪು ಓ ಅದ. ಆ ಓ ಇರೋದ್ರಿಂದ ಅದು ಯಾವ್ದು ಬರ್ತದೆ ಅಂತಾರೆ ಕೀಟೋನ್. ನೆಕ್ಸ್ಟ್ ಏನದ ಅಂತಂದ್ರೆ ಇವುಗಳಲ್ಲಿ ಏಕಬಂಧ OH, ಏಕಬಂಧ OH ಇವುಗಳಲ್ಲಿ ಕ್ರಿಯಾಗುಂಪು ಹೊಂದಿರುವ ಸಂಯುಕ್ತ, ಕ್ರಿಯಾಗುಂಪು ಹೊಂದಿರುವ ಸಂಯುಕ್ತ ಎ ಯಾವ್ದಂತಾರೆ ಬ್ಯೂಟೆನೋನು, ಬಿ ಏನದ ಅಂತಾರೆ ಬ್ಯೂಟೆನ್ಯಾಲು ಮತ್ತು ಸಿ ಏನದ ಅಂತಾರೆ ಬ್ಯೂಟೆನೋಯಿಕ್ ಆಮ್ಲ ಮತ್ತು ಡಿ ಏನದ ಅಂತಾರೆ ಬ್ಯೂಟೆನಾಲ್. ಲಾಸ್ಟಿಗೆ ಏನದ ಅಂತಾರೆ ಕ್ರಿಯಾ ಗುಂಪು ಏನದ OH. OH ಇದ್ದಾಗ ಅದು ಏನದ ಅಂತಾರೆ ನಾಲ್. ನಾ ಹೇಳಿನ ಯಾವಾಗ ಏನದ ಅಂತಾರೆ ಆಲ್ಕೋಹಾಲ್ ಇರ್ತದ. ಆಲ್ಕೋಹಾಲ್ ಇದ್ದಾಗ ಅದ್ರ ಕ್ರಿಯಾ ಗುಂಪು OH, ಲಾಸ್ಟಿಗೆ ಏನದ ಅಂತಾರೆ ನಾಲ್ ಬರ್ತದ. ಆದ್ದರಿಂದ ಇಲ್ಲಿ ಏನದ ಅಂತಾರೆ ಬ್ಯೂಟೆನಾಲ್. ಇದು ಸರಿಯಾಗಿರ್ತಕ್ಕಂಥ ಉತ್ತರ ಯಾವ್ದು ಅಂತಾರೆ ಬ್ಯೂಟೆನಾಲ್, ಡಿ ಸರಿಯಾಗಿರ್ತಕ್ಕಂಥ ಉತ್ತರ. ನೆಕ್ಸ್ಟ್ ಏನದ ಅಂತಾರ ಪ್ರಶ್ನೆ, ಪೆಂಟಿನ್ ಅಣುಸೂತ್ರ C5H12 ಇದು ಹೊಂದಿರುವ ಕೋವೆಲೆಂಟ್ ಬಂಧಗಳ ಸಂಖ್ಯೆ. ಸೇಮ್ ಏನದ ಅಂತಾರೆ ಬಂಧಗಳ ಸಂಖ್ಯೆನ ಕೇಳಿಂದದ. C2 C5 H12, C5H12 ಅಂದ್ರೆ C5, 1, 2, 3, 4, 5 ಹಾಕಬೇಕು. ಹೈಡ್ರೋಜನ್ ಎಷ್ಟು? 12. ಅದಕ್ಕೆ ಏನು ಮಾಡ್ಬೇಕಂದ್ರೆ ಈ ರೀತಿ ಹಾಕೊಂಡು ಏನದ ಅಂತಾರೆ, ಒಟ್ಟು ಬಂಧಗಳ ಸಂಖ್ಯೆ ಅಂತಾರೆ. ಒಟ್ಟು ಇದು ಏಕಬಂಧಗಳು ಎಷ್ಟವ ಎಣಿಸ್ಕೋಬೇಕು. ಅದೇ ಬಂಧಗಳ ಸಂಖ್ಯೆ 1, 2, 3, 4, 5, 6, 7, 8, 9, 10, 11, 12, 13, 14, 15, 16. ಅದಕ್ಕೆ ಏನದ? ಒಟ್ಟು 16 ಏನದ ಅಂತಾರೆ ಬಂಧಗಳು. ಆಪ್ಷನ್ಸ್ ಏನದ ಅಂತ ನಿಮಗೆ ಎ 5 ಅಂತ ಹೇಳಿ ಕೊಟ್ಟಿಂದದ, ಬಿ 12, ಸಿ 16 ಮತ್ತು ಡಿ 17. ಅದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ ಸಿ 16. ನೆಕ್ಸ್ಟ್, ಇವುಗಳಲ್ಲಿ ಒಂದೇ ಅನುರೂಪ ಶ್ರೇಣಿಗೆ ಸೇರಿದ ಸಂಯುಕ್ತ. ಒಂದೇ ಅನುರೂಪ ಶ್ರೇಣಿಗೆ ಸೇರಿದ ಸಂಯುಕ್ತ ಅಂತಾರೆ. ಆಪ್ಷನ್ಸ್ ಎ ನಿಮಗೆ ಏನದ ಅಂತಾರೆ CH4, B C2H6, C C3H8 ಮತ್ತು ಡಿ C4H8. ಇದರಲ್ಲಿ ಸರಿಯಾಗಿರ್ತಕ್ಕಂಥ ಉತ್ತರ ಏನದ ಅಂತಾರೆ ಡಿ C4H8. Next ಏನದ ಅಂತಂದ್ರೆ ಈ ಸಂಯುಕ್ತದ ಹೆಸರೇನು? ಈ ಸಂಯುಕ್ತದ ಹೆಸರೇನು ಅಂತ ನಿಮ್ಗೆ ಸೂತ್ರ ಕೊಟ್ಟಿಂದ CH3 ಏಕಬಂಧ, CH2 ಏಕಬಂಧ, CHO. ಅವಾಗ ಆಪ್ಷನ್ ಸಿ ಪ್ರೋಪೆನ್ಯಾಲ್ ಮತ್ತು ಬಿ ಪ್ರೋಪೆನೋನು, ಸಿ ಪ್ರೋಪೈನ್ ಮತ್ತು ಡಿ ಏನದ ಅಂತಾರೆ ಮಿಥೇನು. ಈ ರೀತಿ ಏನದ ಅಂತಾರೆ ಕೊಟ್ಟಿಂದದ. ಅವಾಗ ಏನದ ಅಂತಾರೆ ಲಾಸ್ಟಿಗೆ ಕ್ರಿಯಾ ಗುಂಪು ಏನದ? CHO. ಕ್ರಿಯಾ ಗುಂಪು CHO. CHO ಯಾವ್ದು ಅಂತಾರೆ ಅಲ್ಡಿಹೈಡ್. ಅಲ್ಡಿಹೈಡ್ದು ಲಾಸ್ಟಿಗೆ ಏನು ಬರ್ತದೆ ಅಂದ್ರೆ ನ್ಯಾಲ್ ಬರ್ತದೆ. ಆ ನ್ಯಾಲ್ ಬರೋದ್ರಿಂದ ಅದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ ಯಾವ್ದು ಅಂತಾರ ಪ್ರೋಪೆನ್ಯಾಲ್. ಯಾಕಂತಾರ ಪ್ರೋಪ್ ಅಂದ್ರೆ ಎಷ್ಟು? ಪ್ರೋಪ್ ಅಂತಾರ 3 ಕಾರ್ಬನ್, ಇದು ಒಂದು, ಮತ್ತೇನದ ಅಂತಾರೆ ಇದು ಒಂದು, ಎರಡು, ಮತ್ತು ಇದು ಒಂದು, 3 ಕಾರ್ಬನ್. ನ್ಯಾಲ್ ಅಂದ್ರೆ ಕ್ರಿಯಾಗುಂಪು ಏನದ CHO. ಅದಕ್ಕೆ ಏನದ ಅಂತಾರ ಪ್ರೋಪೆ ನ್ಯಾಲ್ ಏನದ ಅಂತಾರ ಸರಿಯಾಗಿರ್ತಕ್ಕಂಥ ಉತ್ತರ. ನೆಕ್ಸ್ಟ್ ಏನದ ಅಂತಾರ ಅಲ್ಕೈನ್ಗಳ ಅನುರೂಪ ಶ್ರೇಣಿಯ ಮೊದಲ ಸದಸ್ಯ. ಅಲ್ಕೈನ್ದು ಏನದ ಅಂತಾರ ಅನುರೂಪ ಶ್ರೇಣಿಗಳ ಮೊದಲ ಸದಸ್ಯ. ಇದು ಏನದ ಅಂತ ಅಲ್ಕೈನು ಏಕಬಂಧ ಮತ್ತು ಅಲ್ಕೀನು. ಅಲ್ಕೀನ್ ಏನದ ಅಂತಾರ ಇದು ದ್ವಿಬಂಧ ಮತ್ತು ಅಲ್ಕೈನ್ ಇದು ಏನದ ಅಂತಾರ ತ್ರಿಬಂಧ. ಈ ರೀತಿ ಏನದ ಅಂತಾರ ಕೊಟ್ಟಿರ್ತಕ್ಕಂಥದ್ದು ಅಲ್ಕೈನು, ಅಲ್ಕೀನು, ಮತ್ತೊಂದು ಏನದ ಅಂತಾರ ಅಲ್ಕೇನ್. ಅಲ್ಕೇನ್ ಇದು ಏನದ ಅಂತಾರ ಅಲ್ಕೈನ್, ಇದು ಏನದ ಅಂತಾರ ತ್ರಿಬಂಧ, ಇದು ದ್ವಿಬಂಧ. ಅಲ್ಕೇನ್ ಏನದ ಅಂತಾರ ಏಕಬಂಧ.
ಅಲ್ಕೇನು ಏಕಬಂಧ, ಅಲ್ಕಿನು ದ್ವಿಬಂಧ, ಅಲ್ಕೈನು ತ್ರಿಬಂಧ. ಅವಾಗ ಏನದ ಅಂತಾರೆ, ಪ್ರಶ್ನೆ ಏನದ ಅಂತಾರೆ, ಅಲ್ಕೈನ್ಗಳ ಅನುರೂಪ ಶ್ರೇಣಿಯ ಮೊದಲ ಸದಸ್ಯ. ಅಲ್ಕೈನ್ ಮೊದಲ ಸದಸ್ಯ. ಅಲ್ಕೈನ್ ಅಂದ್ರೆ ತ್ರಿಬಂಧ. ತ್ರಿಬಂಧ ಅಂತಾರೆ ಯಾವಾಗ ಏನದ ಅಂತಾರೆ, ಮೀಥೇನ್ ಮಾಡ್ಲಕ್ ಬರೋದು. ಯಾಕಂದ್ರೆ ಒಂದೇ ಕಾರ್ಬನ್ ಅದ, ಅದಕ್ಕ ಮೀಥೇನ್ ಮಾಡ್ಲಕ್ ಬರೋದು. ಎರಡು ಕಾರ್ಬನ್ ಮಾಡ್ಲಕ್ ಬರ್ತದೆ. ಅದಕ್ಕ ಎರಡು ಕಾರ್ಬನ್ ಅಂತಂದ್ರೆ ಏನು? ಒಂದು ಕಾರ್ಬನ್ ಅಂದ್ರೆ ಮೀಥೇನು, ಎರಡು ಕಾರ್ಬನ್ ಅಂದ್ರೆ ಇಥೇನ್. ಇಥೇನ್ ಅಂತಾರೆ ಈಗ ತ್ರಿಬಂಧ, ಅದಕ್ಕೆ ಏನ್ ಸೇರಿಸ್ಬೇಕು? ಅಂತ್ಯ ಪ್ರತ್ಯಯ ಐನ್ ಅನ್ನ ಸೇರಿಸ್ಬೇಕು. ಐನ್ ಅನ್ನ ಸೇರಿಸಿದಾಗ ಅವಾಗ ಏನಾಗ್ತದ ಅಂತಾರೆ, ಇಥೈನ್ ಆಗ್ತದ. ಅದಕ್ಕ ಸರಿಯಾಗಿರ್ತಕ್ಕಂಥ ಉತ್ತರ ಏನದ ಅಂತಾರೆ, ಎ ಆಪ್ಷನ್ಸ್ ಇಥೈನು ಮತ್ತು ಬಿ ಏನದ ಅಂತಾರ ಇಥೀನು ಮತ್ತು ಸಿ ಏನದ ಅಂತಾರ ಪ್ರೋಪೇನು ಮತ್ತು ಡಿ ಏನದ ಅಂತಾರ ಮಿಥೇನ್ ಅಂತ ಏನದ ಅಂತ ನಿಮ್ಗೆ ಆಪ್ಷನ್ಸ್ ಅನ್ನ ಕೊಟ್ಟಿಂದದ. ಅದಕ್ಕೆ ಏನದ ಅಂತಾರ, ಅಲ್ಕೈನ್ನ ಮೊದಲ ಸದಸ್ಯ ಯಾವ್ದ ಅಂತಾರ ಇಥೈನ್. ಅಲ್ಕೈನ್ನ ಮೊದಲ ಸದಸ್ಯ ಯಾವ್ದು ಅಂತಾರ ಇಥೈನು. ಅಲ್ಕಿನ್ನ ಮೊದಲ ಸದಸ್ಯ, ಅಲ್ಕಿನ್ನ ಮೊದಲ ಸದಸ್ಯ ಅಂತಾರೆ ಇಲ್ಲೂ ಕೂಡ ಏನೋ ಒಂದು ಕಾರ್ಬನ್ ಇದ್ದಾಗ ಬರಲ್ಲ, ಎರಡು ಕಾರ್ಬನ್ ಇದ್ದಾಗ ಮಾತ್ರ ಬರ್ತದ. ಎರಡು ಕಾರ್ಬನ್ ಅಂತಾರ ದ್ವಿಬಂಧ, ಇಲ್ಲಿ ತ್ರಿಬಂಧ ಬರ್ತದ. ದ್ವಿಬಂಧ ಅಂತಾರ ಇದ್ರ ಹೆಸರು ಏನದ ಅಂತಾರೆ, ಎರಡು ಕಾರ್ಬನ್ ಅಂದ್ರೆ ಈತು. ಅಂತ್ಯ ಪ್ರತ್ಯಯ ಸೇರಿಸ್ಬೇಕಂದ್ರೆ ಇದಕ್ಕ ಈನನ್ನ ಸೇರಿಸ್ಬೇಕು. ಅದಕ್ಕೆ ಏನಾಗ್ತದ ಅಂತಂದ್ರ ಇಥಿನ್. ಇದು ಯಾವ್ದ್ರದ್ದು? ಅಲ್ಕಿನ್ನ ಮೊದಲ ಸದಸ್ಯ. ಅಲ್ಕಿನ್ನ ಮೊದಲ ಸದಸ್ಯ ಯಾವ್ದು ಅಂತಾರೆ ಇಥಿನ್. ಅಲ್ಕೆನ್ನ ಮೊದಲ ಸದಸ್ಯ ಯಾವ್ದು ಅಂತ ಹೇಳಿ ಕೇಳ್ಬೋದು. ಅಲ್ಕೆನ್ನ ಮೊದಲ ಸದಸ್ಯ ಅಂತಾರೆ ಇದು ಏಕಬಂಧ, ಒಂದು ಕಾರ್ಬನ್ ಇದ್ದಂಗ ಮಾಡ್ಲಕ್ ಬರ್ತದ. ಆದ್ದರಿಂದ ಅಲ್ಕೆನ್ನ ಮೊದಲ ಸದಸ್ಯ ಅಂತಾರ ಮೀಥು. ಅದಕ್ಕೆ ಏನ್ ಸೇರಿಸ್ಬೇಕಂತಾರ ಅಂತ್ಯ ಪ್ರತ್ಯಯ ಏನ್ ಸೇರಿಸ್ಬೇಕು. ಅದಕ್ಕೆ ಏನದ ಅಂತಾರ ಮಿಥೇನು. ಇದು ಮಿಥೇನ್ ಏನದ ಅಂತಾರ ಅಲ್ಕೆನ್ನ ಮೊದಲ ಸದಸ್ಯ. ನಿಮಗೆ ಏನದ ಅಂತ ಅಲ್ಕೈನು, ಅಲ್ಕೀನು, ಅಲ್ಕೈನ ಮೊದಲ ಸದಸ್ಯ ಅಥವಾ ಎರಡನೇ ಸದಸ್ಯ ಅಥವಾ ಮೂರನೇ ಸದಸ್ಯ ಯಾರು ಅಂತ ಹೇಳಿ ಏನದ ಅಂತಾರೆ ಕೇಳ್ಬೋದು. ಅದಕ್ಕೆ ಈ ರೀತಿ ಏನದ ಅಂತ ಅದನ್ನ ನೋಡ್ಕೊಳ್ಬೇಕು. ನೆಕ್ಸ್ಟ್, ಎಥನಾಲ್ ಅನ್ನು ಕ್ಷಾರೀಯ ಪೊಟ್ಯಾಸಿಯಂ ಪ್ಯಾರಾಮ್ಯಾಗ್ನೆಟ್, ಕ್ಷಾರೀಯ ಪೊಟ್ಯಾಸಿಯಂ ಪ್ಯಾರಾಮ್ಯಾಗ್ನೆಟ್ನೊಂದಿಗೆ ಕಾಸಿ ಎಥನಾಯಿಕ್ ಆಮ್ಲ ಉಂಟಾಗುತ್ತದೆ. ಇಲ್ಲಿ ಕ್ಷಾರೀಯ ಪೊಟ್ಯಾಸಿಯಂ ಪ್ಯಾರಾಮ್ಯಾಗ್ನೆಟ್ನ ಅಂದ್ರೆ ಇದರದ್ದು ಕಾರ್ಯವೇನು? ಎ ಉತ್ಕರ್ಷಣಕಾರಿ, ಬಿ ಅಪಕರ್ಷಣಕಾರಿ, ಸಿ ಪ್ರತಿವರ್ತಕ, ಡಿ ವೇಗವರ್ಧಕ. ಇಲ್ಲಿ ಏನದ ಅಂತಾರ, ಈ ಒಂದು ಪ್ರತ್ಯಾಮ್ಲವಾಗಿರ್ತಕ್ಕಂಥ ಪೊಟ್ಯಾಸಿಯಂ ಪ್ಯಾರಾಮ್ಯಾಗ್ನೆಟ್ ಅದು ಆಕ್ಸಿಜನ್ ಅನ್ನ ಸೇರಿಸಲು ಏನದ ಅಂತಾರ ಬಳಸಲಾಗ್ತದೆ. ಆದ್ದರಿಂದ ಇದು ಏನದ ಅಂತಾರ ಉತ್ಕರ್ಷಣಕಾರಿಯಾಗಿರ್ತಕ್ಕಂಥ ಅದು ಪೊಟ್ಯಾಸಿಯಂ ಪ್ಯಾರಾಮ್ಯಾಗ್ನೆಟ್. ನೆಕ್ಸ್ಟ್ ಏನದ ಅಂತಾರ, ಪ್ರೊಪೆನಾಲು ಮತ್ತು ಪ್ರೊಪೆನ್ಯಾಲ್ ಗಳಲ್ಲಿರುವ ಕ್ರಿಯಾ ಗುಂಪುಗಳು ಕ್ರಮವಾಗಿ ಪ್ರೊಪೆನಾಲ್ದಾಗ ಏಕಬಂಧ OH ಮತ್ತು ಪ್ರೊಪೆನ್ಯಾಲ್ದಾಗ ಅದು ಏಕಬಂಧ CHO. ಇದೇನದ ಅಂತಾರ ಸರಿಯಾಗಿರ್ತಕ್ಕಂಥ ಉತ್ತರ. ಪ್ರೊಪೆನಾಲ್ ಅಂದ್ರೆ ಲಾಸ್ಟಿಗೆ ನಾಲ್ ಬಂದಾಗ ಕ್ರಿಯಾ ಗುಂಪು OH ಇರ್ತದ, ನ್ಯಾಲ್ ಬಂದಾಗ CHO ಏನದ ಅಂತಾರೆ ಕ್ರಿಯಾ ಗುಂಪನ್ನ ಹೊಂದಿರತಕ್ಕಂಥದ್ದು. ನೆಕ್ಸ್ಟ್, ಯಾವಾಗ ಏನದ ಅಂತಂದ್ರೆ ಇವುಗಳಲ್ಲಿ ಅನುರೂಪ ಶ್ರೇಣಿಯಲ್ಲಿರುವ ಸಂಯುಕ್ತಗಳ ಗುಂಪು, ಅನುರೂಪ ಶ್ರೇಣಿಯಲ್ಲಿರುವ ಸಂಯುಕ್ತಗಳ ಗುಂಪು, ಅನುರೂಪ ಶ್ರೇಣಿಯಲ್ಲಿರುವ ಸಂಯುಕ್ತಗಳ ಗುಂಪು ಅಂತಾರೆ. ನಿಮ್ಗೆ ಆಪ್ಷನ್ಸ್ ಅನ್ನು ಕೊಟ್ಟಿಂದ CH4 comma C2H6 comma C3H8. ಒಂದು ಆಪ್ಷನ್ ಮ್ಯಾಗೆ ಹೇಳ್ತಾ ಇದ್ದೀನಿ. ಯಾಕಂತಂದ್ರೆ ಯಾವಾಗ ಅನುರೂಪ ಶ್ರೇಣಿಯ ಸಂಯುಕ್ತಗಳ ಗುಂಪು, ಸದಸ್ಯರ ನಡುವಿನ ಸಂಯುಕ್ತಗಳ ಗುಂಪು ಅಂತಂದ್ರೆ ಪ್ರತಿಯೊಂದು ಸದಸ್ಯರ ನಡುವೆ ಏನದ ಅಂತಾರೆ ಏಕಬಂಧ CH2 ವ್ಯತ್ಯಾಸ ಇರಬೇಕು. ಏಕಬಂಧ CH2 ವ್ಯತ್ಯಾಸ ಇರಬೇಕು. ಏಕಬಂಧ CH2 ವ್ಯತ್ಯಾಸ ಇದ್ದಾಗ ಅದು ಅನುರೂಪ ಶ್ರೇಣಿ, ಇಲ್ಲ ಅಂತಾರೆ ಅನುರೂಪ ಶ್ರೇಣಿ ಅಲ್ಲ. ಅದಕ್ಕೆ ಇದರಲ್ಲಿ ಏನದ ಅಂತ ಅನುರೂಪ ಶ್ರೇಣಿ ಯಾವ್ದು ಅಂತ ನಾಲ್ಕು ಆಪ್ಷನ್ಸ್ಗಳನ್ನು ಕೊಟ್ಟು ಕೇಳಿದ. ಅದಕ್ಕೆ ಇದು ಏನದ ಅಂತಾರೆ ಸರಿಯಾಗಿರ್ತಕ್ಕಂಥ ಉತ್ತರ. ಯಾಕಂದ್ರ ಈಗ CH4 ಇದ್ರಾಗ ಏನ್ ಮಾಡ್ಬೇಕು? ಒಂದು CH2 ಸೇರಿಸ್ಬೇಕು. ಈಗ ಇದು ಒಂದು ಸಿ ಮತ್ತು ಇದು ಒಂದು ಸಿ, ಎಷ್ಟದು? C2. ಮತ್ತು ಇದು H2 ಮತ್ತು ಇದು H4, ಎಷ್ಟದು? H6. ಈಗ ನೆಕ್ಸ್ಟ್ ಇಲ್ಲಿ ಮತ್ತೆ CH2 ಸೇರಿಸ್ಬೇಕು. C2 C1 C3 C, ಇದು H6 H2 H8. ಅದಕ್ಕೆ ಏನದ ಅಂತಾರೆ ಇದು ಈ ಒಂದು ಪ್ರತಿಯೊಂದು ಅನುರೂಪ ಶ್ರೇಣಿಗಳ ನಡುವಿನ ಸದಸ್ಯರ ನಡುವಿನ ವ್ಯತ್ಯಾಸ ಎಷ್ಟದ ಅಂತಾರ ಏಕಬಂಧ CH2. ಇದು ಏನದ ಅಂತಾರೆ ಸರಿಯಾಗಿರ್ತಕ್ಕಂಥ ಉತ್ತರವನ್ನು ಹೊಂದಿರತಕ್ಕಂಥದ್ದು. ಇಲ್ಲಿಯವರೆಗೆ ಈ ಒಂದು ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ಎಲ್ಲ ಭಾವಿ ಶಿಕ್ಷಕರಿಗೆ ಧನ್ಯವಾದಗಳು.